ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನಾವು ಒಂದು ಚಿಕ್ಕ ವಿಡಿಯೋ ಮಾಡಿದ್ದೆವು, ದೀಪಾವಳಿ ಬಳಿಕ ರೈತರ ನಿಜ ಹೋರಾಟ ಎಂದು. ಇದೀಗ ನೀವು ಈ ವಿಡಿಯೋದಲ್ಲಿ ನೋಡಬಹುದು, ರಸ್ತೆಯ ಮೇಲೆ ಅಡುಗೆ ಮಾಡಿಕೊಂಡು ಅಲ್ಲೇ ಅದನ್ನು ಸೇವಿಸುತ್ತಾ ಸತತ 5 ದಿನಗಳಿಂದ ಕಬ್ಬಿನ ಬೆಳೆಯ ಬೆಲೆಗಾಗಿ ರಾಜ್ಯ ಹೆದ್ದಾರಿಯ ಮೇಲೆ ಯಾವ ತರಹ ರೈತ ಹೋರಾಟ ಮಾಡುತ್ತಿದ್ದಾನೆ. ಈ ವಿಡಿಯೋದಲ್ಲಿ ನಾವು ಹೇಳುವುದೇನಿಲ್ಲ, ನೀವೇ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ರೈತರ ಸಮಸ್ಯೆಗೆ ಎಲ್ಲರೂ ಬೆಂಬಲಿಸೋಣ. ನಮಸ್ಕಾರ.
ವಾಪಸ್ ಹೋಗ್ಬೇಕಾದ್ರೆ ನಡ್ಕೋತ ಹೋಗ್ಬೇಕು ಹಿಡ್ಕಲ್ ತನಕ. ಆದ್ರೂನು ಇದ ಯಾವ್ದೇ ಕಾರಣಕ್ಕೂ ರೈತರು ಹಿಂಜರಿಬಾರ್ದ. ಎದಕ್ಕಂದ್ರೆ ಹಿಂಗ ಒಂದ್ ಸ್ವಲ್ಪ ಸ್ಟ್ರೈಕ್ ಮಾಡೋದು ಬಿಡುದು ಮಾಡ್ರಂದ್ರ ಯಾವ್ದೇ ತರದ ಬೆಲೆ ಸಿಗಲ್ಲ ರೈತರಿಗೆ. ಇದು ಸ್ಟ್ರೈಕ್ ಅನ್ನ ಮುಂದುವರ್ಸ್ರಿ. ಇದು ಇನ್ನೂ ಏನಾದ್ರು ಸಪೋರ್ಟ್ ಬೇಕಾದ್ರೆ ನಮ್ಮಲ್ಲಿ ಹರಗೇರಿ ರಗಡ್ ಕಾಲೇಜ್ ಅದಾವ. ಆ ಕಾಲೇಜ್, ಆ ಎಲ್ಲಾ ಕಾಲೇಜಿಂದನೂ ನಾನು ನಿಮ್ಗೆ ರೈತರಿಗೆ ವಿದ್ಯಾರ್ಥಿಗಳಿಂದ ಸಪೋರ್ಟ್ ಏನ್ ಕೊಡ್ಬೇಕಲ್ಲ ಕೊಡ್ತೀವಿ.
ಅದಕ್ಕಾಗಿ ತಾವೆಲ್ಲರೂ ಕೂಡ ತೀರ್ಮಾನ ಮಾಡ್ಬೇಕ. ಈ ರಾಜಕಾರಣಿಗಳದ, ಈ ಕಾರ್ಖಾನೆ ಮಾಲೀಕರ ಹಣಿಬಾರನ್ನ ನೀವು ಬರೆಯಾರ್ದ್ರಿ.
ಬರೇ ಗುರ್ಲಾಪುರ ಕ್ರಾಸ್ ಅಲ್ಲ, ನಾ ಹೇಳಿನಲ್ಲ, ಸಾವಿರ ಸಾವಿರ ವಿದ್ಯಾರ್ಥಿಗಳು ಯುವಕರು ಬೆಂಬಲ ಕೊಡಕತ್ತಾರ. ಇಲ್ಲ ನಾ ನೋಡಾಕತ್ತೀನಿ, ಕೆಲವು ಮಂದಿ ಯುವಕರು ಬಂದಾರ, ಎಂದೂ ಕೂಡ ಪಾಪ ರೈತ ಸಂಘ ಅಂದ್ರ ಗೊತ್ತಿಲ್ಲ, ರೈತರ ಹೋರಾಟ ಅಂದ್ರೆ ಗೊತ್ತಿಲ್ಲ, ಬ್ಯಾಂಕಿನಾಗ ನೌಕರಿ ಮಾಡೋರು, ಡಾಕ್ಟರ್, ಇಂಜಿನಿಯರ್, ಇವತ್ತು ಬೆಳಗಾವ್ ಹೋಗಿ ಡಿಜೆ ಹಚ್ಚಿ ಕುಣಿತಕ್ಕಂಥವ್ರು ಗುರ್ಲಾಪುರಕ್ಕೆ ಬಂದಾರ ಅಂದ್ರೆ ತಾಕತ್ ಹೆಂಗದ?
ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ.
ನಾಳೆ ಬೆಳಗ್ಗೆ 1 ಲಕ್ಷ ಜನರು ಸೇರ್ತಾರ. ಇದೇ ರೀತಿ ಮುಂದುವರೆದ ಲಕ್ಷ, 2 ಲಕ್ಷ, 5 ಲಕ್ಷ ಹೋಗ್ತದ. ನಿಮ್ಮ ರಾಜಕೀಯ ಅಂತ್ಯ ಆಗ್ತಕ್ಕಂತ ಕಾಲ ಬರ್ತದ, ಎಚ್ಚರ.
ನಾಡಿನ ಎಲ್ಲ ಅನ್ನದಾತರಿಗೆ ನಮಸ್ಕಾರಗಳು ಹೇಳಿ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ರೈತ ರಾಷ್ಟ್ರದ ಬೆನ್ನೆಲುಬು ತಿಳ್ಕೊಂಡು ಘಂಟಾಘೋಷ ತಾವೆಲ್ಲ ಸಾರುವಂಥ ಸಂದರ್ಭದೊಳಗೆ ರೈತ 4 ದಿವಸ ಬೀದಿಗೆ ಬಂದು ಬೀದಿಯಲ್ಲಿ ಅನ್ನ ಅಟ್ಟು ಉಣ್ಣುವಂಥ ಕಾಲ ಬಂದದ. ದಯವಿಟ್ಟು ಈ ಸರ್ಕಾರಗಳು ಎಚ್ಚೆತ್ಕೊಂಡು ಆ ರೈತನ ಒಂದು ಕರೆಗೆ ಅಥವಾ ಅವನ ಬೇಡಿಕೆಗೆ ಸ್ಪಂದನೆ ಮಾಡಿ ತಮ್ಮ ಒಂದು ಘನತೆ ಮತ್ತು ಗೌರವವನ್ನು ಹೆಚ್ಚಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಮಠಾಧೀಶರ ಪರವಾಗಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂದರೆ ವಿಶೇಷವಾಗಿ ತಮ್ಮ ಕಾರ್ಖಾನೆಗಳಿಗೆ ತಾವು ಇವರು ಕಬ್ಬನ್ನು ಕೊಟ್ಟು ನಮ್ಮ ಬಿಲ್ಲನ್ನು ನಮಗೆ ಬೆಲೆಯನ್ನು ಯೋಗ್ಯ ಕೊಡ್ರಿ ಅಂತಕ್ಕಂಥದ್ದು ಕೇಳ್ತಾರೆ. ಮತ್ತೆ ಯಾವುದು ಸರ್ಕಾರದ ಏನು ಕೇಳ್ತಾ ಇಲ್ಲ. ನಮ್ಮ ರೈತರು ನಾವೇನು ಶ್ರಮದಿಂದ ದುಡಿದು ನೀವು ನಿಗದಿ ಮಾಡಿರ್ತಕ್ಕಂಥ ಬೆಲೆಗೆ ಗೊಬ್ಬರವನ್ನು ತೆಗೆದುಕೊಂಡು ಆ ಗೊಬ್ಬರ ತಂದು ನಮ್ಮ ಭೂಮಿಯೊಳಗೆ ಹಾಕಿ ನಾವು ಶ್ರಮಪಟ್ಟು ದುಡಿದು ನಿಮ್ಮ ಕಾರ್ಖಾನೆಗಳಿಗೆ ಕಬ್ಬನ್ನು ಕಳಿಸಿರ್ತಕ್ಕಂಥ ಸಂದರ್ಭ ನಮ್ಮ ಕಬ್ಬಿಗೆ ಕೂಡ ಯೋಗ್ಯವಾದಂಥ ಬೆಲೆಯನ್ನು ಕೊಡಬೇಕು ಅಂತಕ್ಕಂಥದ್ದು ರೈತನ ಕೂಗನ್ನು ತಾವೆಲ್ಲ ದಯವಿಟ್ಟು ನಮ್ಮ ನಾಳ್ತಕ್ಕಂಥ ಸರ್ಕಾರಗಳು ಇದ್ರ ಕಡೆ ಗಮನ ಕೊಡಬೇಕು ದಯವಿಟ್ಟು. ಯಾಕಂದ್ರೆ ಈ ರೈತ ಇದ್ರನ್ನ ಜಗತ್ತೆಲ್ಲ, ರೈತ ಒಕ್ಕಿದ್ರೆ ಜಗ ಬೆಕ್ಕುದು ಅಂತಕ್ಕಂಥ ಮಾತು ಹೇಳ್ತಾರ. ಅದಕ್ಕೆ ಸಾರ್ವಜನಿಕವಾಗಿ ಎಷ್ಟು ತೊಂದರೆ ನಡೆದದ, ಅಧಿಕಾರಿಗಳ ಹೈರಾಣ ನಡೆದದ, ಸಾರ್ವಜನಿಕ ಹೋಗ್ಲಿಕ್ಕೆ ಬರ್ಲಿಕ್ಕೆ ತೊಂದರೆ ಆಗಿರ್ತಕ್ಕಂಥ ಇಂಥವೆಲ್ಲ ತೊಂದರೆ ತಾಪತ್ರಗಳು ತಮ್ಗೆ ಗೊತ್ತಿದ್ರು ಕೂಡ ತಾವು ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ತಗೊಳ್ಳಕಾರದೆ ನಿರ್ಲಕ್ಷ್ಯ ಧೋರಣೆಯನ್ನು ತಾಳೋದ್ರಿಂದ ಜನ ರೊಚ್ಚಿಗೆದ್ದಾಗ ಅವಾಗ ಮುಂದಾಗ್ತಕ್ಕಂಥ ಅನಾಹುತಗಳಿಗೆ ಸರ್ಕಾರ ಹೊಣೆ ಆಗ್ತದೆ. ದಯವಿಟ್ಟು ಸರ್ಕಾರಗಳಿಗೆ ಮತ್ತು ಎಲ್ಲ ನಾಯಕರಿಗೆ, ಕಾರ್ಖಾನೆಯ ಮಾಲೀಕರಿಗೆ ನಾನು ಅತ್ಯಂತ ವಿನಂತಿ ಅಂತ ಹೇಳ್ತಾ ಇದ್ದೇನೆ, ಬೇಗನೆ ರೈತನ ಬೇಡಿಕೆಯನ್ನು ಪೂರೈಸಿ ಆ ರೈತನಿಗೆ ಒಂದು ಯೋಗ್ಯವಾದಂಥ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ತಿಳ್ಕೊಂಡು ನಾನು ಇವತ್ತೆಲ್ಲ ಸರ್ಕಾರಕ್ಕೆ ಮತ್ತು ಕಾರ್ಖಾನೆ ಮಾಲೀಕರ ವಿನಂತಿ ಅಂತ ಕೇಳ್ತಾ ಇದ್ದೀನಿ.
ಇದನ್ನೆಲ್ಲ ಮಾಡ್ಕೊಂಡು ಈ ಪ್ರಕೃತಿ ಜೋಡಿ ಒದ್ದಾಡಿ ನಾವು ಬೆಳ್ಕೊಂಡು ನಿಮ್ ಫ್ಯಾಕ್ಟ್ರಿಗೆ ತರೋದು, ನೀವು ಕಾಟ ಬಡಿದು ಬಾಯಿಗೆ ಬಂದು ರೇಟ್ ಕುಡುದು ಕಾಟಾಗಳ. ಇನ್ನೊಂದ ನಾವು ರಾಜ್ಯ ಸರ್ಕಾರಕ್ಕೂ ಆಗ್ರಹ ಮಾಡ್ತೀವಿ, DC ಸಾಹೇಬ್ರಿಗೆ ಆಗ್ರಹ ಮಾಡ್ತೀವಿ. ಇನ್ನು ಪ್ರತಿ ಸರ್ಕಲ್ಗಳು ಎಲ್ಲೆಲ್ಲಿ ಅದಾವ, ಕಾಮನ್ ಸರ್ಕಲ್ದಾಗ ನಮ್ ಗೌರ್ಮೆಂಟ್ದು ಕಾಟ ಬೇಕು, ಗೌರ್ಮೆಂಟ್ ಕಾಟ ಬೇಕು. ಫ್ರೀಯಾಗಿ ರೈತರ ಕಬ್ಬ ರೈತರ ಬೆಳೆ ತೂಕ ಮಾಡಿ ಮಾಡಿ ಹೋಗ್ಬೇಕು, ಮೋಸ ಆಗುವಂಗಿಲ್ಲ. ನಮ್ದು ಇಲ್ಲೇನ್ ತೂಕ ಬಂದಿರ್ತೈತಿ ಒಂದ್ 100 ಕಿಲೋ ಹೆಚ್ಚ ಕಡಿಮೆ ಆಗಲ್ಲ, ಅದು ನಮ್ಗೆ ನೀಡ್ತೈತಿ ತಿಳಿದೈತಿ. ಎಲ್ಲೇರ ಟನ್ ಗಟ್ಲೆ ಫರ್ಕ್ ಬಂದ್ರ ಫ್ಯಾಕ್ಟ್ರಿ ಮೇಲೆ ಆಕ್ಷನ್ ತಗೋಬೇಕು, ಫ್ಯಾಕ್ಟ್ರಿಗಳು ಸೀಸ್ ಮಾಡ್ಬೇಕು. ಇಷ್ಟ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಇನ್ನು ರೈತರು ಎಲ್ಲರಿಗೂ ಇವತ್ತು ಏನು ಕೊಡಾಕ್ತಿದೀವಿ, ಇವತ್ತು ಮುಗಿಲಿಲ್ಲ ಅಂದ್ರ ನಾಳೆ ಒಬ್ಬ 10 ಮಂದಿನ ಕರ್ಕೊಂಬರುದು, ಮತ್ತೆ ರೋಡ್ ಎಲ್ಲೆಲ್ಲಿ ಅದಾವ ಇನ್ನು ಎಲ್ಲಾನು ಬ್ಲಾಕ್ ಮಾಡೋದ. ಈಗ ಮಾನವೀಯತೆಯಲ್ಲಿ ಒಳಗೊಂಡು ಆ ಕಡೆ ಈ ಕಡೆ ಹಾದಿಗಳು ಬಿಟ್ಟದಿವು, ನಮ್ಗೆ ಗುರ್ತೈತಿ ಹೊಂಟ ಆಗ್ತಾವ. ನಾಳೆ ಎಲ್ಲಾನು ಬಂದಾದ ಬಳಿಕ DC ಸಾಹೇಬ್ರ ತ್ರಾಸ ಮಾಡ್ಕೋಬೇಡ್ರಿ, ನಮಗೂ ಮಾಡಬೇಡ್ರಿ, ದಯಮಾಡಿ ಫ್ಯಾಕ್ಟ್ರಿ ಮಾಲಕರಿಗೆ ಜೋರ್ ಹಾಕ್ರಿ. ನಿಮ್ಮ ಮಾತು ಕೇಳ್ತಾರ, ನಿಮ್ಮ ಮಧ್ಯದಲ್ಲಿ ಅವರು ಎಲ್ಲ ಹುಕ್ಕುಗಳು ಇರ್ತಾವ, ನಿಮ್ಮನ್ನ ಎದುರು ಹಾಕೊಳ್ದವ್ರಿಗೆ ನಿಗುದಿಲ್ಲ. ನೀವು ಹೇಳ್ರೆ ಕೇಳ್ತಾರ, ಕೇಳಿಸ್ರಿ. ರೈತರನ್ನ ಹಾದಿ ಮೇಲೆ ಕುಣಿಸ್ಬೇಡ್ರಿ, ಇಟ್ಟು ಮಾಡಿ ಪುಣ್ಯ ಕಟ್ಕೋರಿ.